ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Okay, air quality life index air quality life index ಇತ್ತೀಚೆಗೆ ಅಮೆರಿಕಾದಲ್ಲಿ ಇದನ್ನ ಏನು ಮಾಡಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಓಕೆ, ಇದೇನು ಹೇಳ್ತಾ ಇದೆ, all over world air pollution ಇಂದ ಏರ್ ಪೊಲ್ಯೂಷನ್ ಇಂದ ಹೇಗೆ ಇಂಪ್ಯಾಕ್ಟ್ ಆಗ್ತಿದೆ ಏರ್ ಪೊಲ್ಯೂಷನ್ ಅನ್ನೋ ಹೇಳ್ತಾ ಇದೆ. ಅದರಲ್ಲಿ ಕೂಡ ನಮ್ದು ಏನಿದೆ, India India worst hit in air pollution ಅಂತ ಹೇಳ್ತಾ ಇದೆ. ಓಕೆ, ಇದರಿಂದ ಏನಾಗ್ತಿದೆ, ಈ ಏರ್ ಪೊಲ್ಯೂಷನ್ ಅಂದ್ರೆ ವಾಯು ಮಾಲಿನ್ಯದಿಂದ ಏನಾಗ್ತಿದೆ, ಓವರ್ ಆಲ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅನ್ನೋದು ಕಡಿಮೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸರಾಸರಿ ಜೀವ ಜೀವಿತಾವಧಿ ಅಂತ ಇದೆಯಲ್ಲ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಂದ್ರೆ ಕಡಿಮೆ ಆಗ್ತಿದೆ. ಇದ್ರ ಬಗ್ಗೆ ನಾವಿಲ್ಲಿ ಏನ್ ಮಾಡೋಣ, ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟ್ ಸ್ವರ್ಣಮುಖಿ ರಿವರು, ಇದನ್ನು ಇತ್ತೀಚೆಗೆ ರಿವೈವ್ ಮಾಡ್ಬೇಕಂತಿದ್ದಾರೆ. ಓಕೆ, ನೆಕ್ಸ್ಟ್ ಯಾವ ಸ್ಟೇಟಲ್ಲಿ ಬರುತ್ತೆ, ಇದು ಯಾವ ಒಂದು ಆಪರೇಷನ್ ಅಲ್ಲಿ ಇದನ್ನು ರಿವೈವ್ ಮಾಡ್ಬೇಕಂತಿದ್ದಾರೆ ನೋಡೋಣ. Okay, next Typhoon missile system ಯಾವ ದೇಶ ಡೆವಲಪ್ ಮಾಡಿದೆ, ಓಕೆ, ಇದರಲ್ಲಿ ಯಾವ ಮಿಸೈಲ್ಸ್ನ ಯೂಸ್ ಮಾಡ್ತಾರೆ ಇಲ್ಲಿ ನಾವು ಡಿಸ್ಕಸ್ ನೋಡ್ತೀವಿ. ಓಕೆ, ನೆಕ್ಸ್ಟ್ ಕಿಲ್ಲರ್ ವೇಲ್ಸ್, ಇದ್ರದ್ದೊಂದು ಫೀಚರ್ಸ್ ನೋಡ್ತೀವಿ. ನೆಕ್ಸ್ಟ್ ಇದು ಯಾವ ಫ್ಯಾಮಿಲಿಗೆ ಸಂಬಂಧಪಡುತ್ತೆ ಇದನ್ನ ನೋಡ್ತೀವಿ ಇಲ್ಲಿ. ನೆಕ್ಸ್ಟ್ ಟೈಗರ್ ರಿಸರ್ವ್, ಇಲ್ಲಿ ಮೇಘಮಲೈ ಟೈಗರ್ ರಿಸರ್ವ್ ಬರುತ್ತೆ. ಸೊ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟ್ ಎಕ್ಸಸೈಸ್ ಯುದ್ಧ ಅಭ್ಯಾಸ ಬರುತ್ತೆ. ಇಂಡಿಯಾ ಮತ್ತೆ ಯಾವ ದೇಶ ಜೊತೆಗೆ ಈ ಎಕ್ಸಸೈಸ್ ಯುದ್ಧ ಅಭ್ಯಾಸ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಕೆಲವೊಂದಿಷ್ಟು ಎಕ್ಸಸೈಸಸ್ ಯಾವುವು ಅದನ್ನ ನೋಡ್ತೀವಿ ನಾವು ಇಲ್ಲಿ. ಓಕೆ, ನೆಕ್ಸ್ಟ್ ಪ್ರತ್ಯೂಷ್ ಟೆಲಿಸ್ಕೋಪ್, ಇದೊಂದು ರೇಡಿಯೋ ಟೆಲಿಸ್ಕೋಪ್. ಇದ್ರ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಇಂಡಿಯಾ ಲಾಂಚ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೆ. ಓಕೆ, ಪ್ಲಾನ್ ಮಾಡ್ತಿದೆ. ಇದ್ರ ಬಗ್ಗೆ ನಾವಿಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. Okay, let's start the discussion. First concept, air quality life index. Which of the following statements about air quality life index two thousand twenty five is correct? ವಾಯು ಗುಣಮಟ್ಟ ಜೀವನ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರ ವರದಿ ಕುರಿತು ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಓಕೆ, ನಾನು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. Okay, B, this is the right answer. It shows India's average life expectancy reduced to reduced by three point five years due to air pollution. ಏನು ಹೇಳ್ತಿದ್ದಾರೆ, ವಾಯು ಮಾಲಿನ್ಯದಿಂದಾಗಿ ಭಾರತದ ಸರಾಸರಿ ಜೀವಿತಾವಧಿ ಮೂರು ಪಾಯಿಂಟ್ ಐದು ವರ್ಷಗಳಷ್ಟು ಕಡಿಮೆ ಆಗಿದೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಓಕೆ, ಹಾಗಾದ್ರೆ ಈ ರಿಪೋರ್ಟ್ನ ರಿಲೀಸ್ ಯಾರು ಮಾಡ್ತಾರೆ? ಏರ್ ಕ್ವಾಲಿಟಿ ಲೈಫ್ ಇಂಡೆಕ್ಸ್ ಅಂತ ರಿಪೋರ್ಟ್ನ ಯಾರು ರಿಲೀಸ್ ಮಾಡ್ತಾರೆ ಅಂದ್ರೆ ನಾವಿಲ್ಲಿ ನೋಡ್ತೀವಿ, developed by Michael Greenstone and EPIC ಅಂತೇಳಿ at University of Chicago. So ಇವರು ಏನು ಮಾಡಿದ್ದಾರೆ, ಇದನ್ನ ಡೆವಲಪ್ ಮಾಡಿದ್ದಾರೆ. ಓಕೆ, ಸೊ ಇದು ಏನು ಏನು ಮೆಜರ್ ಮಾಡುತ್ತೆ, ಇದು ಏರ್ ಕ್ವಾಲಿಟಿ ಲೈಫ್ ಇಂಡೆಕ್ಸು ಏನು ಮೆಜರ್ ಮಾಡುತ್ತೆ ಅಂದರೆ P M two point five measure ಮಾಡುತ್ತೆ. Particulate matter two point five ಅಂತ ಕರಿತೀವಿ. ಓಕೆ, ಇದು ಆರೋಗ್ಯಕ್ಕೆ ಹೆಲ್ತ್ಗೆ ಹೆಲ್ತ್ ಹಜಾರ್ಡ್ ಅಂತಲೇ ಕರಿತೀವಿ. ಓಕೆ, ಹೆಲ್ತ್ ಹಜಾರ್ಡ್ ಅಂತ ಕರಿತೀವಿ. ಇದರಿಂದ ಸುಮಾರು ನಮ್ಗೆ ಏನು ನೋಡ್ತೀವಿ, ಹಾರ್ಟ್ ಡಿಸೀಸಸ್ ನೋಡ್ತೀವಿ, ಪಲ್ಮನರಿ ಹಾರ್ಟ್ ಡಿಸೀಸ್ ನೋಡ್ತೀವಿ. ಓಕೆ, ನೆಕ್ಸ್ಟ್ ಅಸ್ತಮಾ ನೋಡ್ತೀವಿ, ಅಸ್ತಮಾ ನೋಡ್ತೀವಿ, ಕ್ಯಾನ್ಸರ್ ನೋಡ್ತೀವಿ. ಓಕೆ, ಈ ಒಂದು ಎಲ್ಲ ಕ್ರೋನಿಕ್ ಡಿಸೀಸ್ ಅಂತ ಕರಿತೀವಿ, ಎಲ್ಲ ಇದರಿಂದ ಬರೋ ಚಾನ್ಸಸ್ ಭಾಳ ಇರುತ್ತೆ ಇವಾಗ. ಓಕೆ, ಸೊ ಇದು ಹೇಗೆ ಎಫೆಕ್ಟ್ ಆಗ್ತಿದೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮೇಲೆ? ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಂದ್ರೆ ನಾವೇನಂತೀವಿ, ಸರಾಸರಿ ಜೀವಿತಾವಧಿ ಎಷ್ಟು ಕಡಿಮೆ ಆಗ್ತಿದೆ ಅಂತ ಕೊಟ್ಟಿದ್ದಾರೆ, ತ್ರೀ ಪಾಯಿಂಟ್ ಫೈವ್ ಇಯರ್ಸ್ ಏನು ಕಡಿಮೆ ಆಗ್ತಿದೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಹಾಗಾದ್ರೆ ಇದೊಂದು ರಿಪೋರ್ಟ್ ಪ್ರಕಾರ ಇವಾಗ South Asia the worst most polluted ಅಂತ ಕೊಟ್ಟಿದ್ದಾರೆ ಇಲ್ಲಿ. Not Europe, not America, ಯಾವುದೂ ಅಲ್ಲ, ಸೌತ್ ಏಷ್ಯಾ ಮೋಸ್ಟ್ ಎಫೆಕ್ಟೆಡ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಈ ರಿಪೋರ್ಟ್ನ ಗಮನಿಸಿದಾಗ ಇಲ್ಲಿ ಹೈಲೈಟ್ಸ್ ಏನನ್ನು ಬರ್ತವೆ ಅಂತಂದ್ರೆ, ಈ ರಿಪೋರ್ಟ್ ಪ್ರಕಾರ ಇಲ್ಲಿ ನಾವು ನೋಡಿದಾಗ air quality index two thousand twenty five report ಪ್ರಕಾರ ನಾವು ಆಲ್ರೆಡಿ ನೋಡಿದ್ವಿ ತ್ರೀ ಪಾಯಿಂಟ್ ಫೈವ್ ಇಯರ್ಸು. ಇವಾಗ ಸ್ಟೇಟ್ ವೈಸ್ ನೋಡ್ತೀವಿ ನಾವು ಇಲ್ಲಿ. ಸ್ಟೇಟ್ ವೈಸ್ ಡೆಲ್ಲಿದಲ್ಲಿ ನೋಡ್ತೀವಿ ಏಟ್ ಪಾಯಿಂಟ್ ಟೂ ಇಯರ್ಸ್ ಡೆಲ್ಲಿಯಲ್ಲಿ ನಾವು ನೋಡ್ತೀವಿ ವರ್ಸ್ಟ್ ಏರ್ ಪೊಲ್ಯೂಷನ್ ಇದೆ, ವರ್ಸ್ಟ್ ಏರ್ ಕ್ವಾಲಿಟಿ ಇದೆ. ಓಕೆ, ಡೆಲ್ಲಿಯಲ್ಲಿ. ನೆಕ್ಸ್ಟ್ ನಾವು ಬಿಹಾರ್ ನೋಡ್ತೀವಿ, ಹರಿಯಾಣ, ಯು ಪಿ ನೋಡ್ತೀವಿ. ಓಕೆ, ಸೊ ನಾವಿಲ್ಲಿ ನೋಡ್ತೀವಿ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಅಫೆಕ್ಟೆಡ್ ನೋಡ್ತೀವಿ. Indians exceed Indian standard, India standard exceed ಆಗಿದ್ದಾರೆ ಅಂತ ನೋಡ್ತೀವಿ. ಹಾಗಾದ್ರೆ ಇಲ್ಲಿ ಡಬ್ಲ್ಯೂ ಎಚ್ ಒ ಸ್ಟ್ಯಾಂಡರ್ಡ್ ಯಾವುದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸ್ಟ್ಯಾಂಡರ್ಡ್ ಏನಂತಂದ್ರೆ ನಾವಿಲ್ಲಿ ನೋಡ್ತೀವಿ five microgram microgram per cubic meter ಇದು ಸಜೆಷನ್ ಮಾಡಿರೋದು ಅಂತಕ್ಕಂಥ. ಬಟ್ ಇಂಡಿಯಾದಲ್ಲಿ ಎಷ್ಟಿದೆ? ಫೈವ್ ಎಲ್ಲಿದೆ. ನಾವು ಇಂಡಿಯಾದಲ್ಲಿ ಎಷ್ಟು ನೋಡ್ತೀವಿ? ಫೈವ್ ಫೋರ್ಟಿ ಮೈಕ್ರೋಗ್ರಾಮ್ ನೋಡ್ತೀವಿ ಪರ್ ಕ್ಯೂಬಿಕ್ ಮೀಟರ್. ಸೊ ನಾವು ಇಂಡಿಯಾದಲ್ಲಿ ಎಷ್ಟು ವರ್ಸ್ಟ್ ಆಗಿದೆ ಏನು ಏರ್ ಕಂಡೀಷನ್ ಅಂತ ನೋಡ್ತೀವಿ ನಾವು ಏರ್ ಕ್ವಾಲಿಟಿನ. ಸೊ ಏರ್ ಪೊಲ್ಯೂಷನ್ ಇಂದ ಏರ್ ಪೊಲ್ಯೂಷನ್ ಇಂದ ಎಷ್ಟು ಲೈಫ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಡಿಮೆ ಆಗ್ತದೆ ನಮ್ಮದು overall three point five years average ಆಗಿ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಸ್ಟೇಟಿಗೆ ಬಂದರೆ ಮತ್ತೆ ನಮ್ಗೆ ಇಲ್ಲಿ ಏನು ಜಾಸ್ತಿನೇ ಕಡಿಮೆ ಆಗ್ತದೆ. ಓಕೆ, ಅದರಲ್ಲಿ ಕೂಡ ನಾವೇನು ನೋಡ್ತೀವಿ South Asia most polluted glo globally ಅಂತ ಕೊಟ್ಟಿದ್ದಾರೆ. South Asia South Asia so South ಏಷ್ಯಾದಲ್ಲಿ ಮೇಜರ್ ಮೇಜರ್ ಕಂಟ್ರಿ ಯಾವ್ದು ಬರುತ್ತು? ನಮ್ದು ಇಂಡಿಯಾನೇ ಬರುತ್ತೆ. ಸೊ ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತ ಕರೀತಾರೆ. ಓಕೆ, ಈ ರಿಪೋರ್ಟಲ್ಲಿ ಇಷ್ಟೇ ರಿಪೋರ್ಟು. ಇದರ ಪ್ರಕಾರ ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಷ್ಟು ರೆಡ್ಯೂಸ್ ಆಗಿತ್ತು ರಿಪೋರ್ಟ್ ಪ್ರಕಾರ ಕೇಳ್ತಾರೆ, ಅಥವಾ ಯಾರು ಡೆವಲಪ್ ಮಾಡಿದ್ದಾರೆ ಕೇಳ್ತಾರೆ. Chicago University, University of Chicago, Michael Greenhouse, Greenstone. Okay, Green house ಅಲ್ಲ, Green stone. Okay, on what basis ಅಂತ ಕೇಳಿದಾಗ ಪರ್ಟಿಕ್ಯುಲರ್ ಮ್ಯಾಟರ್ ಟೂ ಪಾಯಿಂಟ್ ಫೈವ್ನ ಏನು ಮಾಡ್ತಾರೆ ಇಲ್ಲಿ ಮೆಜರ್ ಮಾಡ್ತಾರೆ. Okay, W H guideline guidelines ಕೇಳ್ಬೋದು, ಇಂಡಿಯಾದ ಎವರೇಜ್ ಕೇಳ್ಬೋದು. ಓಕೆ, ಇಷ್ಟು ನಿಮ್ಗೆ ಗೊತ್ತಿದ್ರೆ ಸಾಕು. We'll move to the next concept, Swarnamukhi river. Swarnamukhi river mainly flows through which Indian state? Swarnamukhi ನದಿಯು ಪ್ರಮುಖವಾಗಿ ಯಾವ ಭಾರತದ ರಾಜ್ಯದ ಮೂಲಕ ಹರಿಯುತ್ತದೆ? ಓಕೆ, ಆನ್ಸರ್ ಏನಂದ್ರೆ ಆಂಧ್ರ ಪ್ರದೇಶ್. ಸೊ ಆಂಧ್ರ ಪ್ರದೇಶದ ಮೂಲಕ ಹರಿಯುತ್ತೆ. ಇವನ್ ನಾವೇನ್ ನೋಡ್ತೀವಿ ಇಲ್ಲಿ ತಿರುಪತಿ ಹಿಲ್ಸ್, ತಿರುಪತಿ ಹಿಲ್ಸ್ ನ ಬೈಸ ಅದ್ರ ಮುಖ ಅಲ್ಲಿ ಪಾಸ್ ಆಗುತ್ತೆ ಇದು. Passes through Tirupati hills. Okay, passes through Tirupati hills ಇದು ಯಾವುದು? ಸ್ವರ್ಣಮುಖಿ ರಿವರ್. ಇತ್ತೀಚೆಗೆ ಇಲ್ಲಿ Tirupati development board development authority ಏನ್ ಮಾಡ್ತಾ ಇದೆ, ಇದೇನು ಸ್ವರ್ಣಮುಖಿ ರಿವರ್ ಇದೆ, ಇದನ್ನ ರಿವೈವ್ ಮಾಡ್ಬೇಕಂತ ನೋಡ್ತಿದ್ದಾರೆ. ರಿವೈವ್ ಮಾಡ್ಬೇಕು, ಎದರಿಂದ ರಿವೈವ್ ಮಾಡ್ ರಿವೈವ್ ಮಾಡ್ಬೇಕಂತಿದ್ದಾರೆ? ಇಲ್ಲಿ ಲ್ಯಾಂಡ್ ಗ್ರ್ಯಾಬ್ ಮಾಡ್ತಾ ಇದ್ದಾರೆ ಇದನ್ನ, ಈ ರಿವರ್ದು ಲ್ಯಾಂಡ್ ಗ್ರ್ಯಾಬ್ ಮಾಡಿ. ಓಕೆ, ಸೊ ಕಂಟಿನ್ಯೂಸ್ ಈ ತರ ಮಾಡೋದ್ರಿಂದ ಒಂದ್ ದಿವಸ ಇದು ರಿವರ್ ನೋಡಕ್ಕೆ ಸಿಗೋದಿಲ್ಲ ನಮಗೆ. ಓಕೆ, ಆ ಥರ ಆಗ್ತಿದೆ. ಇದು ಎಲ್ಲಿ ಒರಿಜಿನೇಟ್ ಆಗುತ್ತೆ? ನಾವು ನೋಡ್ತೀವಿ Eastern Ghats, Eastern Ghats region ಅಲ್ಲಿ ಒರಿಜಿನೇಟ್ ಆಗುತ್ತೆ. ಇದು ಇಂಡಿಪೆಂಡೆಂಟ್ ಆಗಿ ಫ್ಲೋ, ಇಂಡಿಪೆಂಡೆಂಟ್ ಸ್ವತಂತ್ರವಾಗಿ ಫ್ಲೋ ಆಗ್ತದೆ ಇದು. ಇದ್ರ ಯಾವುದೋ ನದಿಗೆ ಸಂಬಂಧಪಡಲ್ಲ, ಇದು ಇಂಡಿಪೆಂಡೆಂಟ್ ಫ್ಲೋ ಆಗುತ್ತೆ.
ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು? ಮಾನ್ಸೂನ್ ಮೇಲೆ ಡಿಪೆಂಡ್ ಜಾಸ್ತಿ. ಓಕೆ, ಮಾನ್ಸೂನ್ ಮೇಲೆ ಡಿಪೆಂಡ್ ಆಗಿರುತ್ತೆ rainfall, monsoon majorly rainfall. Okay, monsoon ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಸ್ಟರ್ನ್ ಘಾಟ್ಸ್ ಹೇಳಿದ್ವಿ. ಯಾವ ಎಲ್ಲಿ east east flowing east flowing river ಇದು. ಈಸ್ಟ್ ಫ್ಲೋವಿಂಗ್ ರಿವರು ಎಲ್ಲಿ ಜಾಯ್ನ್ ಆಗುತ್ತೆ? ಬೇ ಆಫ್ ಬೆಂಗಾಲ್ಗೆ ಜಾಯ್ನ್ ಆಗುತ್ತೆ. ಓಕೆ, ಎಷ್ಟು ಟೋಟಲ್ ಲೆಂತ್ ನೋಡ್ತೀವಿ? One thirty kilometres. Okay, Swarnamukhi river Andhra Pradesh east flowing river ನೋಡಿದ್ವಿ. ಈಸ್ಟರ್ನ್ ಘಾಟ್ಸು ಈ ಒಂದು ವಿಲೇಜ್ ಹತ್ರ ಇದೇನಾಗುತ್ತೆ, ಒರಿಜಿನೇಟ್ ಆಗುತ್ತೆ. ನಾವಿಲ್ಲಿ ಸೆಕ್ರೆಟ್ ಸೈಟ್ಸ್ ಕೂಡ ನೋಡ್ತೀವಿ. ತಿರುಮಲ ಆಲ್ರೆಡಿ ಹೇಳಿದ್ದೀನಿ ನಾನು, ತಿರುಪತಿ ತಿರುಪತಿ ಹಿಲ್ಸ್ ಮುಖಾಂತರನ ಇದೇನಾಗುತ್ತೆ, ಪಾಸ್ ಆಗುತ್ತೆ. ಓಕೆ, ಮತ್ತೆ ಶ್ರೀ ಕಾಳಹಸ್ತಿ ಟೆಂಪಲ್ಸ್ ಕೂಡ ನೋಡ್ತೀವಿ ಇಲ್ಲಿ. ಓಕೆ, ಇದೊಂದು ಇಂಡಿಪೆಂಡೆಂಟ್ ರಿವರ್ ನೋಡ್ತೀವಿ. ಯುನಿಕ್ ಸಿಸ್ಟಮ್ ಇದ್ರದ್ದು. ಯುನಿಕ್ ಯಾವುದೋ ಒಂದು ದೊಡ್ಡ ರಿವರ್ದಿಂದ ಇದು ಏನ್ ಮಾಡಲ್ಲ, ವಾಟರ್ ತಗೊಳ್ಳಲ್ಲ, ಇದು ನೀರು ತಗೊಳ್ಳಲ್ಲ. ಓಕೆ, ಇವಾಗ ಏನ್ ಮಾಡ್ತಿದ್ದಾರೆ, ಈ ಒಂದು ಆಲ್ರೆಡಿ ಹೇಳಿದೆ ನಾನು, ತಿರುಪತಿ ಡೆವಲಪ್ಮೆಂಟ್ ಅಥಾರಿಟಿ ಆಪರೇಷನ್ ಸ್ವರ್ಣ ಅಂತ ಮಾಡ್ತಿದ್ದಾರೆ. ಸ್ವರ್ಣ ಅಂತ ಮಾಡಿ ಇದನ್ನ ರೆಸ್ಕ್ಯೂ ಮಾಡ ರೆಸ್ಕ್ಯೂ ಮಾಡ್ಬೇಕಂತ ಹೇಳ್ತಿದ್ದಾರೆ. ಓಕೆ, ಇಲ್ಲಿ ಇದ್ರ ಬಗ್ಗೆ ಎಷ್ಟು ನಮಗೆ ಸ್ವರ್ಣಮುಖಿ ರಿವರ್ ಬಗ್ಗೆ ಗೊತ್ತಿದ್ರೆ ಸಾಕು. ಇವನ್ ಇದಕ್ಕೆ ಒಂದು ಟ್ರಿಬ್ಯೂಟರಿ ಇದೆ ಅಂತ ಹೇಳ್ತಿದ್ದಾರೆ, ಕಲ್ಯಾಣಿ ರಿವರು, ಅದಕ್ಕೆ ಒಂದು ಡ್ಯಾಮ್ ಇದೆ, ಕಲ್ಯಾಣಿ ಡ್ಯಾಮ್ ಅಂತೇಳಿ. ಓಕೆ, ಇದಿಷ್ಟು ನೆನಪಿದ್ರೆ ಸಾಕು. ಇಲ್ಲಿ move to the next concept, Typhoon missile system. What is the maximum strike range of Tomahawk missile in the Typhoon missile system? Okay, ಇದೊಂದು ಟೈಫೂನ್ ಕ್ಷಿಪಣಿ ವ್ಯವಸ್ಥೆಯಲ್ಲಿ ಟಾಮಾಕ್ ಕ್ಷಿಪಣಿ ಯೂಸ್ ಮಾಡ್ತಾರಂತೆ, ಅದರದ್ದು ರೇಂಜ್ ಕೇಳಿದ್ದಾರೆ, ಗರಿಷ್ಠ ದಾಳಿ ಆಡುವಷ್ಟು ಏನು ರೇಂಜ್ ಕೇಳಿದ್ದಾರೆ. ಓಕೆ, ಇದರ ಆನ್ಸರ್ ಏನಂದ್ರೆ thousand five hundred kilometre. Tomahawk missile range ಎಷ್ಟು ಬರುತ್ತೆ? ತೌಸಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಬರುತ್ತೆ. ಟೈಫೂನ್ ಮಿಸೈಲ್ ಸಿಸ್ಟಮ್, ಓಕೆ, ಎಲ್ಲಿ ನೋಡ್ತೀವಿ. ಮತ್ತೆ ಏನು ಈ ಎಸ್ ಎಂ ಸಿಕ್ಸ್ ಅಂತ ಕೂಡ ಇಲ್ಲಿ ಯೂಸ್ ಮಾಡ್ತಾರೆ, ಟಾಮಾಕ್ ಅಂತ ಎರಡು ಯೂಸ್ ಮಾಡ್ತಾರೆ. ಟೈಫೂನ್ ಮಿಸೈಲ್ ಸಿಸ್ಟಮ್ ಅಲ್ಲಿ ಎರಡು ತರ ಮಿಸೈಲ್ ನೋಡ್ತೀವಿ, ಒಂದು ಟಾಮಾಕ್, ಇನ್ನೊಂದು ಎಸ್ ಎಂ ಸಿಕ್ಸ್ ಅಂತೇಳಿ. ಓಕೆ, ಇವೆರಡು ಯೂಸ್ ಮಾಡೋದನ್ನ ನೋಡ್ತೀವಿ. Okay, S M six range ನೋಡ್ತೀವಿ, ತ್ರೀ ಟ್ವೆಂಟಿ ಪ್ಲಸ್ ಇದೆ. ಟಾಮಾಕ್ ನೋಡ್ತೀವಿ, ತೌಸಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ ಇದೆ. ಓಕೆ, ಸೊ ಇದನ್ನು ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ? That that is important. Lockheed Martin, United States of America. So ನಾವಿಲ್ಲಿ ಅಮೇರಿಕಾ ಮ್ಯಾನುಫ್ಯಾಕ್ಚರ್ ಮಾಡೋದು, ಡೆವಲಪ್ ಮಾಡೋದು ಇಂಪಾರ್ಟೆಂಟು. ನೆಕ್ಸ್ಟ್ ಇದರ ರೇಂಜ್ ಕೂಡ ಇಲ್ಲಿ ಇಂಪಾರ್ಟೆಂಟು. ಓಕೆ, ನೆಕ್ಸ್ಟ್ ನಮ್ಗೆ ಇಲ್ಲಿ ಏನಿದೆ ಇದೆಲ್ಲ ನಮ್ಗೆ ಏನು ಇಂಪಾರ್ಟೆಂಟ್ ಇಲ್ಲ. ಓಕೆ, ನಮ್ಗೆ ಏನು ಇಂಪಾರ್ಟೆಂಟ್ ಇದ್ರ ರೇಂಜ್ ಕೇಳ್ಬೋದು. ಓಕೆ, ನೆಕ್ಸ್ಟ್ ಇದನ್ನ ಯಾರು ಡೆವಲಪ್ ಮಾಡಿದ್ದಾರೆ, ಯಾವ ದೇಶ? ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ. ಇಲ್ಲಿ ಇಷ್ಟೇ ಸಾಕು. Okay, will move to the next concept, killer whales. Which of the following is true about killer whales? Orcas ಅಂತ ಕರೀತಾರೆ ಇವಕ್ಕೆ. ಆರ್ಕಾಸ್ ತಿಮಿಂಗಲಗಳ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜ? ಓಕೆ, ಯಾವುದು ಸರಿಯಾಗಿದೆ ಕೇಳಿದ್ದಾರೆ. So right answer, they are the largest member of the dolphin family. So dolphin ಅಲ್ಲಿ ಏನೊಂದು ಫ್ಯಾಮಿಲಿ ಬರುತ್ತೆ, ಅದ್ರದ್ದು ಏನು ಇವು ಏನಂತಂದ್ರೆ ಲಾರ್ಜೆಸ್ಟ್, ಓಕೆ, ಕಿಲ್ಲರ್ ವೇಲ್ಸ್ ಅಂತ ಕರೀತಾರೆ, largest members of the dolphin family. Okay, Next they exhibit ಏನೊಂದು ಒಂದು features, complex social behaviour exhibit ಮಾಡ್ತವೆ. ಅವೇನಿರ್ತವೆ? ಇವು ಏನಿರ್ತವೆ? ಇಂಟೆಲಿಜೆಂಟ್ ಇರ್ತವೆ ಇವು. ಓಕೆ, ಇಂಟೆಲಿಜೆಂಟ್ ಇರ್ತವೆ. ನೆಕ್ಸ್ಟು ಜಾಸ್ತಿ ಅಗ್ರೆಸಿವ್ ಇರಲ್ಲ ಇವು. Aggressive towards humans, aggressive to humans ಇರೋದು ಇರೋದಿಲ್ಲ, ಇತ್ತೀಚೆಗೆ ಕಂಡು ಬಂದಿಲ್ಲ. Okay, next the marine predators predators ಅಂತ ಕರಿತೀವಿ. ಅವು ಹರ್ಬಿವರಸ್ ಅಲ್ಲವು. ಓಕೆ, ಕಾರ್ನಿವರಸ್. ಓಕೆ, ನೆಕ್ಸ್ಟು ಇದ್ರದೊಂದು ನಾವಿಲ್ಲಿ ಏನು ನೋಡ್ತೀವಿ, ಸೊ ನಾವು ಈ ಥರ ನೋಡೋಕ್ಕೆ ಈ ಥರ ಕಾಣಿಸುತ್ತೆ ನಮಗೆ ಓರ್ಕಾಸ್. ಓಕೆ, ಆರ್ಕಾಸ್. ನೆಕ್ಸ್ಟ್ ಇವು ಯಾವ ಥರದ್ದು ಹೇಗೆ ಇವು ಪ್ರಿಡೇಷನ್ ಮಾಡ್ತವೆ ಅಂದರೆ ಹೇಗೆ ಇವು ಬೇಟೆ ಆಡ್ತವೆ ಅಂತಂದರೆ depending on sound, under water sound system, under water under water sound ಮೇಲೆ ಇವು ಡಿಪೆಂಡ್ ಆಗಿರ್ತವೆ. ಇದ್ರ ಮುಖಾಂತರನ ಇವು ಹಂಟಿಂಗ್ ಮಾಡ್ತವೆ. ಓಕೆ, ಹಂಟ್ ಇವೆಲ್ಲ ಮಾಡ್ತವೆ. ಓಕೆ, ನೆಕ್ಸ್ಟು ಸೊ ಅಪೇರೆನ್ಸ್ ನೋಡಿ ಹೆಂಗೆ ನೋಡ್ತವೆ, ಬ್ಲ್ಯಾಕ್ ಇರುತ್ತೆ, ವೈಟ್ ಸ್ಪ್ಯಾಚಸ್ನ ನೋಡ್ತೀವಿ ಈ ಥರ. ಓಕೆ, ಸೊ ಇವು ಇಂಟೆಲಿಜೆಂಟ್ ಇರ್ತವೆ. ಓಕೆ, ನೆಕ್ಸ್ಟು ಇದು ಹ್ಯಾಬಿಟ್ಯಾಟ್ ನೋಡ್ತೀವಿ, ಎಲ್ಲ ಕಡೆ ನೋಡ್ತೀವಿ ಹ್ಯಾಬಿಟ್ಯಾಟು, ಏನು ಪರ್ಟಿಕ್ಯುಲರ್ ಆಗಿ ಏನಿಲ್ಲ. ಓಕೆ, ನೆಕ್ಸ್ಟ್ ಇದ್ರ ಥ್ರೆಟ್ಸ್ ಏನಂತಂದ್ರೆ ಈಗ ಫಿಶ್ ಮಾಡೋಕ್ಕೆ ನೆಟ್ ಹಾಕಿರ್ತಾರೆ, ಈ ಥರ ನೆಟ್ ಹಾಕಿರ್ತಾರೆ, ಇದರಲ್ಲಿ ಬಂದ್ಬಿಟ್ಟು ಏನು ಸಿಗಾಕೊಂಡ್ಬಿಡ್ತವೆ. ಇದು ಒಂದು ಥ್ರೆಟ್ ಆಗಿದೆ ಓಕೆ ಇದ್ರ ಇತ್ತೀಚೆಗೆ. Okay, next I C N data ಎಲ್ಲಾದರೂ ಏನಾದರೂ ಇವಕ್ಕೆ ವಲ್ನರೇಬಲ್ ಅದು ಏನಾದರೂ ಕೊಟ್ಟರೆ ಈ ಡೇಟಾ ಡೆಫಿಷಿಯೆಂಟ್ ಇದೆ. ಓಕೆ, ಡೇಟಾ ಡೆಫಿಷಿಯೆಂಟ್ ಸರಿಯಾಗಿ ಡೇಟಾನೂ ಇಲ್ಲ ಇದ್ರ ಮೇಲೆ. Okay, so we'll move to the next concept. What is the key feature of the Srivilliputhur ಅದನ್ Srivilliputhur Meghamalai tiger reserve? Srivilliputhur Meghamalai ಹುಲಿ ಮೀಸಲು ಪ್ರದೇಶದ ಪ್ರಮುಖ ಲಕ್ಷಣ ಕೇಳಿದ್ದಾರೆ. ಓಕೆ, ಏನ್ ಲಕ್ಷಣ ಅಂತಂದ್ರೆ ಫಸ್ಟಿಗೆ ಇಲ್ಲಿ ಎರಡು ಇರ್ತಾವೆ ಇವು. Was formed by combining two wild life sanctuaries. ಎರಡು ವನ್ಯಜೀವಿ ಅಭಯಾರಣ್ಯಗಳನ್ನು ಒಟ್ಟುಗೂಡಿಸಿ ಇವು ಆಮೇಲೆ ಏನ್ ಮಾಡ್ತಾರೆ, ಇದೊಂದು ಮೇಘಮಲೈ ಟೈಗರ್ ರಿಸರ್ವ್ ಅಂತ ಮಾಡ್ತಾರೆ. ಇದೆಲ್ಲಿ ಲೊಕೇಟ್ ಆಗಿದೆ? ತಮಿಳುನಾಡಲ್ಲಿ ನೋಡ್ತೀವಿ, ತಮಿಳುನಾಡಲ್ಲಿ ಲೊಕೇಟ್ ಆಗಿದೆ ಶ್ರೀವಿಲ್ಲಿಪುತ್ತೂರ್ ಮೇಘಮಲೈ ಟೈಗರ್ ರಿಸರ್ವ್. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನ ಫಾರ್ಮ್ ಮಾಡಿದ್ದಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನಾಗುತ್ತೆ, ಯಾವ ಎರಡು ಎರಡು ವೈಲ್ಡ್ ಲೈಫ್ ಸೆಂಚುರಿನ ಕಂಬೈನ್ ಮಾಡಿದ್ದಾರೆ. ಒಂದು ಯಾವುದು? ಗ್ರಿಸಲ್ಡ್ ಸ್ಕ್ವೆರಲ್ ಅಂತ ಬರುತ್ತೆ, grizzled squirrel wild life sanctuary. ಇನ್ನೊಂದು Meghamalai wild life sanctuary, Meghamalai wild life sanctuary. So ಇವೆರಡು ಕೂಡಿಸ್ಬಿಟ್ಟು ಈಗ ಮೇಘಮಲೈ ಟೈಗರ್ ರಿಸರ್ವ್ ಅಂತ ಮಾಡಿದ್ದಾರೆ. ಓಕೆ, ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಗ್ರಿಸಲ್ಡ್ ಸ್ಕ್ವ ಗ್ರಿಸಲ್ಡ್ ಸ್ಕ್ವೇರಲ್ ಇದ್ರ ಬಗ್ಗೆ ಕ್ವಶನ್ ಬರ್ಬೋದು. ಓಕೆ, ನೆಕ್ಸ್ಟು ನಾವು ಯಾವ ಡಿಸ್ಟಿಕ್ ನೋಡ್ತೀವಿ? ಇದು ತೇನಿ ತೇನಿ ಡಿಸ್ಟಿಕ್ ಅಂತ ನೋಡ್ತೀವಿ. Okay, Western Ghats, Western Ghats. Okay, ಇಲ್ಲಿ ಕೆಲವೊಂದಿಷ್ಟು ರಿವರ್ಸ್ ಬರ್ತವೆ. ವೈಜೆ ರಿವರ್ ಬರುತ್ತೆ, ಇದ್ಯಾವುದೋ ಒಂದು ಸುರುಲಿ ಊರು ಅಂತ ಬರುತ್ತೆ. ನೆಕ್ಸ್ಟು ಇಲ್ಲಿ ವೈಜೆ ರಿವರ್ ಇಂಪಾರ್ಟೆಂಟ್ ಆಗುತ್ತೆ ನಮಗೆ, ನೆನ್ಪಿಡ್ಬೇಕಾಗತ್ತೆ. ನೆಕ್ಸ್ಟ್ ಇದ್ರದ್ದು ನಾವು ಇಲ್ಲಿ ಲೊಕೇಶನ್ ನೋಡಿದ್ವಿ ಆಲ್ರೆಡಿ, ಎಸ್ಟಾಬ್ಲಿಷ್ಮೆಂಟ್ ನೋಡಿದ್ವಿ. Geography eastern Western Ghats, not Eastern Ghats, Western Ghats. Okay, ಇಲ್ಲಿ ಕನೆಕ್ಟಿವಿಟಿ ನೋಡ್ತೀವಿ. Links Peri Periyar Periyar tiger reserve link ಮಾಡುತ್ತೆ ಕೇರಳ ಟು ಯಾವುದು?
ಕಲಕ್ಕಾದ್ ಏನು ಮಂದುತೊರೈ ಟೈಗರ್ ರಿಸರ್ವ್ ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಈ ರಿವರ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ರಿವರ್ಸ್ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಾವಿಲ್ಲಿ ಯಾವ್ದಾದ್ರು ಆನಿಮಲ್ಸ್ ಯಾವ ತರ ಮತ್ತೆ ಸಸ್ಯವರ್ಗ ಯಾವ ತರ ಇದೆ ಅಂತ ನೋಡ್ತೀವಿ. ಓಕೆ, ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ. ಇಲ್ಲಿ ಎರಡು ಯಾವ ಎರಡು ವೈಲ್ಡ್ ಲೈಫ್ ಸ್ಯಾಂಕ್ಚುರಿನ ಕಂಬೈನ್ ಮಾಡುತ್ತೆ ಅದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಯಾವ ಸ್ಟೇಟ್ ಅಲ್ಲಿ ಇದೆ, ಇದರ ರೀಸನ್ ಯಾವುದು, ವೆಸ್ಟರ್ನ್ ಘಾಟ್ಸು, ಇಲ್ಲಿ ಯಾವ ರಿವರ್ಸ್ ಫ್ಲೋ ಆಗ್ತವೆ, ಇಷ್ಟು ನೆನಪಿದ್ರೆ ಸಾಕು ನಮಗೆ. Okay, will move to the next concept, Pratyush telescope. What is the main purpose of the Pratyush mission? Pratyush ಕಾರ್ಯಾಚರಣೆಯ ಮುಖ್ಯ ಉದ್ದೇಶ ಏನು? ಓಕೆ, ಸೊ ಆನ್ಸರ್ ಏನಂತಂದ್ರೆ to probe the cosmic dawn of the universe causing lunar based radio signals. ಚಂದ್ರ ಆಧಾರಿತ ರೇಡಿಯೋ ಸಂಕೇತಗಳನ್ನು ಬಳಸಿಕೊಂಡು ಬ್ರಹ್ಮಾಂಡ ಹೇಗೆ ಉದಯ ಆಯಿತು, ಡಾನ್ ಅಂತಂದ್ರೆ ಕಾಸ್ಮಿಕ್ ಡಾನ್ ಅನ್ನು ತನಿಖೆ ಮಾಡುವುದು. ಓಕೆ, ಹಾಗಾದ್ರೆ ಪ್ರತ್ಯುಷ್ ಅಂತಕ್ಕಂಥದ್ದು ನಾವೇನ್ ನೋಡ್ತೀವಿ, ಇವಾಗ ಪ್ಲಾನ್ ಮಾಡಿದ್ದಾರೆ ಪ್ರತ್ಯುಷ್ನ, ಪ್ರತ್ಯುಷ್. ಓಕೆ, ಪ್ರತ್ಯುಷ್ ಪ್ಲಾನ್ ಮಾಡ್ತಿದ್ದಾರೆ. ಸೊ ಯಾರು ಇದನ್ನ ಡಿಸೈನ್ ಮಾಡ್ತಾರೆ, ಈ ಒಂದು ಟೆಲಿಸ್ಕೋಪ್ನ ಯಾರು ಡಿಸೈನ್ ಮಾಡ್ತಾರೆ ಅಂತಂದ್ರೆ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್. ಇದಕ್ಕೆ ಯಾರು ಹೆಲ್ಪ್ ಮಾಡ್ತಾರೆ? ಇಸ್ರೋ ಹೆಲ್ಪ್ ಮಾಡುತ್ತೆ. ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ ಇದು? ಇದು ಬೆಂಗಳೂರಲ್ಲಿದೆ, ಬೆಂಗಳೂರು ಬೆಂಗಳೂರಲ್ಲಿದೆ. ಇದಕ್ಕೆ ಯಾರು ಹೆಲ್ಪ್ ಮಾಡ್ತಾರೆ? ಇಸ್ರೋ ಹೆಲ್ಪ್ ಮಾಡ್ತಾರೆ ಈ ಒಂದು ಟೆಲಿಸ್ಕೋಪ್ನ ಬಿಲ್ಡ್ ಮಾಡೋಕ್ಕೆ, ಪ್ರತ್ಯುಷ್. ಓಕೆ, ನೆಕ್ಸ್ಟು ಇದೇನು ಮಾಡುತ್ತೆ? Probe the cosmic dawn by studying the hydrogen signals from the moon's far side. ಇದೇನು ಮಾಡುತ್ತೆ ನಾವಿಲ್ಲಿ ನೋಡ್ತೀವಿ. ಓಕೆ, ಸೊ ಇಲ್ಲಿ ಮೂನು, ಇಲ್ಲಿ ಇದು ಮೂನ್. ಓಕೆ, ಈ ಮೂನ್ ಆರ್ಬಿಟ್ ಅಲ್ಲಿ ಒಂದು ಸ್ಯಾಟಲೈಟ್ ಇದನ್ನ ಕಳಿಸ್ತಾರೆ, ಯಾವುದನ್ನ? ಈ ಟೆಲಿಸ್ಕೋಪ್ನ ಕಳಿಸ್ತಾರೆ ಮೂನ್ ಮೂನ್ಸ್ ಆರ್ಬಿಟ್ ಅಲ್ಲಿ. ಇದೇನ್ ಮಾಡುತ್ತೆ? Far side of the moon. ನಾವೇನ್ ನೋಡ್ತೀವಿ, ಇದು ಈ ಈ ಕಡೆ ಸೈಡ್ ನೋಡ್ತಾ ನೋಡ್ತೀವಿ, ನಮ್ಗೆ ಕಾಣಿಸುತ್ತೆ. ಸಪೋಸ್ ಇಲ್ಲಿ ನಾವು ಇದು ಅರ್ತ್ ತಗೊಂಡ್ರೆ, ಓಕೆ, ಅರ್ತ್ಗೆ ಅರ್ತ್ ಸುತ್ತ ಭೂ ಏನಾಗ್ತೈತೆ, ಈ ಚಂದ್ರ ಸುತ್ತ ಸುತ್ತ ಆಗ್ತಿರುತ್ತೆ. ಓಕೆ, ನಮ್ಗೆ ಈ ಸೈಡ್ ಮಾತ್ರ ಕಾಣಿಸ್ತಿರುತ್ತೆ, ಈ ಫಾರ್ ಸೈಡ್ ಅಂತ ಕರಿತೀವಿ, ಇದು ನಮ್ಗೆ ಗೋಚರ ಆಗ್ತಿರಲ್ಲ, ಇದು ಕಾಣಿಸಲ್ಲ ನಮ್ಗೆ. ಸೊ ಈಗ ಈ ಟೆಲಿಸ್ಕೋಪ್ನ ಈ ಕಡೆ ಕಳಿಸ್ಬಿಟ್ಟು ಇಲ್ಲಿ ಈ ಕಡೆ ಇಲ್ಲಿಂದ ಏನ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ. ಕಾಸ್ಮಿಕ್ ಯಾವ ಯಾವ ಸಿಗ್ನಲ್ಸ್ ಸ್ಟಡಿ ಮಾಡ್ತಾರೆ, ಹೈಡ್ರೋಜನ್ ಸಿಗ್ನಲ್ಸ್ ನ ಸ್ಟಡಿ ಮಾಡ್ತಾರೆ. ಓಕೆ, ಪ್ರತ್ಯುಷ್ ಟೆಲಿಸ್ಕೋಪ್ ನೋಡ್ತೀವಿ. Probing reionization universe using signal from hydrogen. So ಇದನ್ನೇನು ನೆನ್ಪಿಡ್ಬೇಕಾಗಿಲ್ಲ, ಪ್ರತ್ಯುಷ್ ಅಂತ ನೆನ್ಪಿಟ್ರೆ ಸಾಕು. ಓಕೆ, ನೆಕ್ಸ್ಟ್ ಯಾವ ಸಿಗ್ನಲ್ಸ್ ಅದು ಇಂಪಾರ್ಟೆಂಟ್ ಆಗುತ್ತೆ. ಹೈಡ್ರೋಜನ್ ಹೈಡ್ರೋಜನ್ ಸಿಗ್ನಲ್ಸ್ ಅಂತ ಕೊಟ್ಟಿದ್ದಾರೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಡೆವಲಪರ್ಸ್ ಇಂಪಾರ್ಟೆಂಟ್ ಆಗುತ್ತೆ. Raman Research Institute Bengaluru, next ISRO, ಇವೆರಡು ಕೊಲಾಬ್ರೇಟ್ ಆಗಿ ಮಾಡ್ತಿದ್ದಾರೆ. Okay, purpose radio telescope moon at far side already ಹೇಳಿನಿ, far side of the moon, unlock cosmic dawn. ಅಲ್ಲಿ ಇಷ್ಟು ನಮಗೆ ಮತ್ತೆ ಇವೇನು ಇನ್ ಡೀಟೇಲ್ ಆಗಿ ಸ್ಪೆಸಿಫಿಕೇಶನ್ಸ್ ಏನು ಬೇಕಾಗಿಲ್ಲ, ಇಷ್ಟು ನಮ್ಗೆ ಗೊತ್ತಿದ್ರೆ ಇಲ್ಲಿ ಸಾಕು. Okay, will move to the next concept. Exercise Yudh Abhyas is conducted between which two countries?
ಯುದ್ಧ ಅಭ್ಯಾಸ ವ್ಯಾಯಾಮವನ್ನು ಯಾವ ಎರಡು ದೇಶಗಳ ನಡುವೆ ನಡೆಸಲಾಗುತ್ತದೆ? ಓಕೆ, ಇಂಡಿಯಾ ಮತ್ತು ಯು ಎಸ್ ಎ ಮಧ್ಯೆ ಇಲ್ಲಿ ನಡೆಸ್ತಾರೆ ಇದನ್ನ ಎಕ್ಸಸೈಸ್ ಯುದ್ಧಾಭ್ಯಾಸ. ಇವಾಗ ಎಲ್ಲಿ ನಡೀತಾ ಇದೆ ಈ ವರ್ಷದಿದು? ನಾವೇನಂತ ಕರಿತೀವಿ ಇದಕ್ಕೆ? ಟ್ವೆಂಟಿ ಫಸ್ಟ್ ಎಡಿಷನ್ ಅಂತ ಏನೋ ಕರಿತಾ ಇದ್ವಿ, ಟ್ವೆಂಟಿ ಫಸ್ಟ್ ಎಡಿಷನ್ ಇದು. ಓಕೆ, ಇದು ಅಲಾಸ್ಕಾದಲ್ಲಿ ನಡೀತಾ ಇದೆ ಇವಾಗ, ಅಲಾಸ್ಕಾ ಈ ವರ್ಷ. ಓಕೆ, ಯುದ್ಧಾಭ್ಯಾಸ ಬೈಲ್ಯಾಟ್ರಲ್ ಮಿಲಿಟರಿ ಎಕ್ಸಸೈಸ್ ಇದು between armies of the India ಮತ್ತು United States of America. Okay, ಇದು ಬಿಟ್ವೀನ್ ಅಮೆರಿಕಾ ಮತ್ತು ನಮ್ಮ ಮಧ್ಯೆ ಇಂಟರ್ ಆಪರೇಟಬಿಲಿಟಿ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಟ್ವೆಂಟಿ ಫಸ್ಟ್ ಎಡಿಷನ್ ಅಂತ ಹೇಳಿದ್ವಿ, ನೋಡಿದ್ವಿ ನಾವು ಆಲ್ರೆಡಿ ನೋಡಿದ್ವಿ ಇದನ್ನ. ಓಕೆ, ಇಂಡಿಯನ್ ಕಂಟಿಜೆಂಟ್ ಯಾವುದು ಪಾರ್ಟಿಸಿಪೇಟ್ ಮಾಡ್ತಾ ಇದೆ? ಮದ್ರಾಸ್ ರೆಜಿಮೆಂಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್ ಕೆಲವೊಂದಿಷ್ಟು ಇಂಡಿಯಾ ಇಂಡಿಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಯಾವ ಒಂದು ಯಾವ್ಯಾವ ಎಕ್ಸಸೈಸಲ್ಲಿ ಭಾಗಿಯಾಗ್ತವೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾವೇನು ನೋಡ್ತೀವಿ ಇಲ್ಲಿ ವಜ್ರ ಪ್ರಹಾರ ಅಂತ ಕೂಡ ನೋಡ್ತೀವಿ. ವಜ್ರ ಪ್ರಹಾರ ಇದು ಆರ್ಮಿ ಕಂಡಕ್ಟ್ ಮಾಡುತ್ತೆ, ಇಂಡಿಯನ್ ಆರ್ಮಿ ಮತ್ತೆ American army, United United States of ಅಮೆರಿಕಾದ ಆರ್ಮಿ. ನೆಕ್ಸ್ಟು ನಾವು ಮಲಬಾರ್ ಅಂತ ನೋಡ್ತೀವಿ. ಮಲಬಾರ್ ಇದು ಜಾಯಿಂಟ್ ಎಕ್ಸಸೈಸ್ ಇದು ಮಲಬಾರು ಬಿಟ್ವೀನ್ ಫೋರ್ ಕಂಟ್ರೀಸ್ ನೋಡ್ತೀವಿ. ಮಲಬಾರ್ ಇವಾಗ ಇಂಡಿಯಾ ನೋಡ್ತೀವಿ, ಯು ಎಸ್ ಎ ನೋಡ್ತೀವಿ, ಓಕೆ ಜಪಾನ್ ನೋಡ್ತೀವಿ, ಆಸ್ಟ್ರೇಲಿಯಾ ಕೂಡ ನೋಡ್ತೀವಿ. ಓಕೆ, ಇದರಲ್ಲಿ ಇಂಡಿಯಾನೂ ಇದೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಇದೆ, ಬಟ್ ಇದು ನೇವಿ ಕಂಡಕ್ಟ್ ಮಾಡುತ್ತೆ. ಓಕೆ, ಸೊ ಇದ್ರ ಥರನೇ ನಾವೇನು ನೋಡ್ತೀವಿ, ಹೋಪ್ ಇಂಡಿಯಾ ಕೂಡ ನೋಡ್ತೀವಿ. ಹೋಪ್ ಹೋಪ್ ಇಂಡಿಯಾ ನೋಡ್ತೀವಿ, ಇದು ಕೂಡ ಇಂಡಿಯಾ ಇಂಡಿಯಾ ಆಲ್ರೆಡಿ ಇದೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಜೊತೆ ಮಾಡುತ್ತೆ. ಓಕೆ, ಸೊ ಅದೇ ಥರ ರೆಡ್ ಫ್ಲಾಗ್ ಅಂತ ಕೂಡ ಆಗುತ್ತೆ ಇಲ್ಲಿ, ರೆಡ್ ಫ್ಲಾಗ್ ರೆಡ್ ಫ್ಲಾಗ್ ಆಗುತ್ತೆ. ಇದು ಕೂಡ ಏನಂದ್ರೆ ಮಲ್ಟಿ ನ್ಯಾಷನಲ್, ಇದು ಮಲ್ಟಿ ನ್ಯಾಷನಲ್. ಓಕೆ, ಇದ್ರ ಜೊ ಇದರಲ್ಲಿ ಇಂಡಿಯಾ ಇರುತ್ತೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಇರುತ್ತೆ, ಮತ್ತೆ ಬೇರೆ ಬೇರೆ ಕಂಟ್ರಿ ಕೂಡ ಇರ್ತವೆ. ಮೇನ್ಲಿ ನಮ್ಗೆ ಇಂಟ್ರೆಸ್ಟೆಡ್ ಇಲ್ಲ ನಮ್ಗೆ ಎರಡೇ ಇಲ್ಲಿ. ಓಕೆ, ಎಷ್ಟು ನಮಗೆ ಇಲ್ಲಿ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಟ್ರೈನಿಂಗು ಇವೆಲ್ಲ ಇದೆಲ್ಲ ನಮ್ಗೆ ಏನು ಇಂಪಾರ್ಟೆಂಟ್ ಇಲ್ಲ. ಸೊ ಯಾ ಯಾರು ಕಂಡಕ್ಟ್ ಮಾಡ್ತಾರೆ, ಎಲ್ಲಿ ಕಂಡಕ್ಟ್ ಆಗಿದೆ ಈ ವರ್ಷದ್ದು, ನೆಕ್ಸ್ಟ್ ಯಾವ ದೇಶಗಳು ಇಲ್ಲಿ ಭಾಗವಹಿಸ್ತವೆ, ಅಷ್ಟು ಗೊತ್ತಿದ್ರೆ ನಮ್ಗೆ ಇಲ್ಲಿ ಸಾಕು. Okay, we discuss most important current affairs from today's news in the form of M C Q, and thank you for watching. Will see in next.